ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶಾಲೆ ಹೆಸರನ್ನು ಬರ್ತಕ್ಕಂಥದ್ದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಥವಾ ಇಲ್ಲಿ ಪ್ರೌಢಶಾಲೆ ಅಂತಕ್ಕಂಥದ್ದು. ಇದರ PDF ಲಿಂಕನ್ನು, ಅಂದರೆ ಇಲ್ಲಿ ಗ್ಯಾಪನ್ನು ಬಿಟ್ಟು ನಾನು PDF ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ತಾವು ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಈ ಒಂದು ವರ್ಷಕ್ಕಾಗಿ ಇಲ್ಲಿ ತಾವು ಯಾವ ಇಯರ್ ಬೇಕೋ ಆ ಇಯರನ್ನು ಹಾಕೊಳ್ತಕ್ಕಂಥದ್ದು. ಈ ವರ್ಷದ ಸಾಲಿಗಾಗಿ 15 ದಿನಗಳ ಒಂದು ಸೇತುಬಂಧ, ತರಗತಿ 8ನೇ, ವಿಷಯ ಗಣಿತ. ಅಂದ್ರೆ 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಸೇತುಬಂಧದ ಎಲ್ಲ ಸಂಪೂರ್ಣವಾದಂಥ ವಿವರಣೆಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. 8ನೇ ತರಗತಿ ಗಣಿತದ ಅಪೇಕ್ಷಿತ ಕಲಿಕಾ ಫಲಗಳು, ಆನಂತರ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಆನಂತರ ಅದರ ಒಂದು ನಾವು ಸಾಮರ್ಥ್ಯವನ್ನ, ಯಾವ ಸಾಮರ್ಥ್ಯವನ್ನು ಗಳಿಸಿದ್ದಾರೆ ಪೂರ್ವ ಪರೀಕ್ಷೆಯಲ್ಲಿ, ಸಾಫಲ್ಯ ಪರೀಕ್ಷೆಯಲ್ಲಿ ಅನ್ನುವಂತಹ ಸಂಪೂರ್ಣವಾದಂತಹ ಒಂದು ಟೇಬಲ್ ಅನ್ನು ಕೂಡ ಕೆಳಗಡೆ ಕೊಡಲಾಗಿದೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಈ ಒಂದು 8ನೇ ತರಗತಿ ಗಣಿತದ ಅಪೇಕ್ಷಿತ ಕಲಿಕಾ ಫಲಗಳನ್ನು ನೋಡ್ತಾ ಹೋಗೋಣ. ಕೊನೆಯವರೆಗೂ ತಾವು ದಯವಿಟ್ಟು ವಿಡಿಯೋವನ್ನು ನೋಡಿ, ಸ್ಕಿಪ್ ಮಾಡದೆ ನೋಡಿದಾಗ ತಮ್ಮ ಸಂಪೂರ್ಣವಾದಂತಹ ಈ ಒಂದು ಸೇತು ಬಂಧದ ಸಂಪೂರ್ಣ ವಿವರಣೆಯನ್ನ ಸಿಗುತ್ತೆ. ಇಲ್ಲಿ ಪ್ರಶ್ನೆ ಪತ್ರಿಕೆ ಕೂಡ ಈ ವಿಡಿಯೋದಲ್ಲಿ ಲಭ್ಯ ಇದೆ. ಸಂಖ್ಯೆಗಳನ್ನು, ಒಂದನೆಯದ್ದು ಅಪೇಕ್ಷಿತ ಕಲಿಕಾ ಫಲಗಳು, ಸಂಖ್ಯೆಗಳನ್ನು 99,999ರವರೆಗೆ ಓದುವರು ಮತ್ತು ಬರೆಯುವರು ಅನ್ನುವಂಥದ್ದು. ಎರಡನೇದು ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ತಿಳಿಯುವರು. ಮೂರನೇದು ಭಾಜ್ಯತೆ ನಿಯಮದ ಪರಿಚಯ. ನಾಲ್ಕನೇದು ಕೊಟ್ಟಿರುವ ಸಂಖ್ಯೆಗಳಿಗೆ ಅಪವರ್ತನ ಮತ್ತು ಅಪವರ್ತ್ಯಗಳನ್ನು ಬರೆಯುವರು. ಐದನೇದು ಲಸ ಮತ್ತು ಮಸವನ್ನು ಕಂಡುಹಿಡಿಯುವರು. ಆರನೇದು ಘಾತಾಂಕಗಳನ್ನು ಬರೆದು ಓದುವರು. ಕಲಿಕಾ ಫಲಗಳು ಅಥವಾ ಸಾಮರ್ಥ್ಯಗಳ ಪಟ್ಟಿ. ಬೀಜೋಕ್ತಿಗಳ ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳನ್ನು ಮಾಡುವರು. ಒಂದು ಜೊತೆ ಸಮಾಂತರ ಸರಳ ರೇಖೆಗಳನ್ನು ಒಂದು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗುವ ವಿವಿಧ ಕೋನಗಳ ಜೊತೆಗಳನ್ನು ಗುರುತಿಸುವರು. ಒಂಬತ್ತನೇ ಸಮತಲಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ ಕಂಡುಹಿಡಿಯುವರು. 10ನೇದು ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವರು ಅನ್ನುವಂಥದ್ದು. ಈಗ ಆ ಒಂದು 15 ದಿನಗಳ ಸೇತು ಬಂಧದ ಕಾರ್ಯಚಟುವಟಿಕೆಗಳನ್ನು ನೋಡ್ತಾ ಹೋಗೋಣ. ಡೇ 1 ಮೊದಲನೇ ದಿನ ಪೂರ್ವ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು. ಕಲಿಕಾ ಫಲಗಳು ಅಥವಾ ಸಾಮರ್ಥ್ಯಗಳು ಇವೆಲ್ಲ ಸೇಮ್ ಅದೇ ಅಲ್ಲಿ ಮೇಲ್ಗಡೆ ಓದಿರ್ತಕ್ಕಂಥ ಡೇ 2, 3, 4 ಇವೆಲ್ಲ ಸಾಮರ್ಥ್ಯಗಳನ್ನ ಕಲಿಸ್ತಕ್ಕಂಥದ್ದು. ಕೊನೆಯ 12ನೇ ದಿನ ಸಾಫಲ್ಯ ಪರೀಕ್ಷೆ. ಬಟ್ ಈ ಒಂದು ಸೇತು ಬಂಧಕ್ಕಾಗಿ ಒಟ್ಟು 15 ದಿನಗಳಿವೆಲ್ಲ. ಆ 15 ದಿನಗಳಲ್ಲಿ 12 ದಿನ ನಮಗೆ ಲಭ್ಯವಾಗಿರ್ತಕ್ಕಂಥ, ಬೋಧನೆಗೆ ಲಭ್ಯವಾಗಿರುವಂತಹ ಅವಧಿಗಳು 12 ದಿನ ಇವೆ. 3 ದಿನಗಳು ರಜೆಗಳಿವೆ. ಹಾಗಾಗಿ ಮೊದಲ 15 ದಿನಗಳನ್ನು ನಾವು ಸೇತು ಬಂಧಕ್ಕಾಗಿ ಇಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ಅಂತ. ಈಗ 8ನೇ ತರಗತಿ ಗಣಿತ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಒಂದೊಂದು ಸಾಮರ್ಥ್ಯವನ್ನು 10 ಸಾಮರ್ಥ್ಯಗಳನ್ನು ತೆಗೆದುಕೊಂಡಿವಲ್ಲ, ಒಂದೊಂದು ಸಾಮರ್ಥ್ಯದ ಮೇಲೆ 3 3 ಪ್ರಶ್ನೆಗಳು. ಈ 3 ಪ್ರಶ್ನೆಗಳಲ್ಲಿ 2 ಸರಿಯಾದ ಉತ್ತರವನ್ನು, 2 ಸಂಪೂರ್ಣ ಸರಿಯಾದ ಉತ್ತರವನ್ನು ಬರೆದರೆ ನಾವು ಅದನ್ನ ಎ ಅಂತ ಹಾಕಬೇಕು. ಇಲ್ದ ಹೋದ್ರೆ ಏನಂತ ಹಾಕ್ಬೇಕು, ಅದನ್ನ ಬಿ ಅಂತ ಹಾಕೊಳ್ಬೇಕು ಅಂತ. ಹಾಗಾಗಿ ಒಂದೊಂದು ಸಾಮರ್ಥ್ಯಕ್ಕೆ 3 ಅಂದ್ರೆ 10 ಸಾಮರ್ಥ್ಯಕ್ಕೆ 30 ಪ್ರಶ್ನೆಗಳನ್ನು ಇಲ್ಲಿ ಕೊಡಲಾಗಿದೆ.
ಇಲ್ಲಿ 25,428 ಈ ಸಂಖ್ಯೆಯನ್ನು ಓದಿ ಅಕ್ಷರದಲ್ಲಿ ಬರೆಯಿರಿ. ಬಿ 1,12,005 ಇದನ್ನು ಸಂಖ್ಯೆಯಲ್ಲಿ ಬರೆಯಿರಿ. ಆನಂತರ ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗೆ ಅಲ್ಪ ವಿರಾಮ ಹಾಕಿ ಅಕ್ಷರದಲ್ಲಿ ಬರೆಯಿರಿ ಅನ್ನುವಂಥದ್ದು. ಇನ್ನು ಎರಡನೇದು, ಒಂದನೇದು ಕಂಪ್ಲೀಟ್ ಆಯ್ತು. ಈ ಕೆಳಗಿನವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳಿಗೆ ದುಂಡು ಅಥವಾ ವೃತ್ತವನ್ನು ಸುತ್ತಿ. ಇವುಗಳಲ್ಲಿ ಅವಿಭಾಜ್ಯ ಸಂಖ್ಯೆ ಯಾವ ಅವುಗಳಿಗೆ ವೃತ್ತವನ್ನು ಹಾಕಬೇಕು. ಇಲ್ಲಿ ಕೆಳಗಿನವುಗಳಲ್ಲಿ ಭಾಜ್ಯ ಸಂಖ್ಯೆಗಳಿಗೆ ವೃತ್ತ ಹಾಕಬೇಕು, ಯಾವ ಭಾಜ್ಯ ಸಂಖ್ಯೆಗಳವ ಅವುಗಳಿಗೆ. ಮೂರನೇದು ಸಿ 20 ಮತ್ತು 30ರ ನಡುವಿನ ಎಲ್ಲಾ ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ಪ್ರತ್ಯೇಕವಾಗಿ ಭಾಜ್ಯ ಸಂಖ್ಯೆಗಳು ಯಾವ್ಯಾವ ಅಂತ ಬರೀಬೇಕು, ಅವಿಭಾಜ್ಯ ಸಂಖ್ಯೆಗಳು ಯಾವುವು ಅಂತ ಬರೀಬೇಕು. ಇನ್ನು ಮೂರನೇದು ಎರಡರ ಭಾಜ್ಯತೆ ನಿಯಮವನ್ನು ಬರೆಯಿರಿ. ನಾಲ್ಕು ಬಿದು ಎಂಟರ ಭಾಜ್ಯತೆ ನಿಯಮವನ್ನು ಬರೆಯಿರಿ. ಸಿದು ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳು ಇವುಗಳಲ್ಲಿ 3ರಿಂದ ಯಾವ ಭಾಗ ಹೋಗುತ್ತವೆ, 5ರಿಂದ ಯಾವ ಭಾಗ ಹೋಗುತ್ತವೆ ಅಂತಕ್ಕಂಥ ಸಂಖ್ಯೆಗಳನ್ನು ಪ್ರತ್ಯೇಕವಾಗಿ ಗುರುತಿಸಿ ಅವುಗಳನ್ನು ಬರೀತಕ್ಕಂಥದ್ದು. ನಾಲ್ಕನೇದು 24ರ ಎಲ್ಲಾ ಅಪವರ್ತನಗಳನ್ನು ಬರೆಯಿರಿ. ಬಿದು 12ರ ಮೊದಲ 5 ಅಪವರ್ತನಗಳನ್ನು ಬರೆಯಿರಿ. ಸಿದು 50ರ ಎಲ್ಲಾ ಅಪವರ್ತನಗಳು ಮತ್ತು 5 ಅಪವರ್ತನಗಳನ್ನು ಬರೆಯಿರಿ. ಐದನೇದು 12 ಮತ್ತು 18ರ ಮಸ ಕಂಡುಹಿಡ್ರಿ. ಬಿದು 16 ಮತ್ತು 20ರ ಲಸ ಕಂಡುಹಿಡ್ರಿ. ಸಿದು 10 ಮತ್ತು 20ರ ಲಸ ಮತ್ತು ಮಸವನ್ನು ಎರಡು ಕಂಡುಹಿಡಿತಕ್ಕಂಥ. ಈಗ ಆರನೇ ಸಾಮರ್ಥ್ಯ ಘಾತಾಂಕಗಳನ್ನು ಓದುವುದು ಬರೆಯುವುದು. 10ರ ಘಾತ 3ನ್ನು ಓದಿ ಅದನ್ನು 10ರ ಘಾತ 3 ಅಂತ ಬರೀಬೇಕು. ಬೀದ 8ರ ಘಾತ 5ರಲ್ಲಿ ಆಧಾರ ಸಂಖ್ಯೆ ಯಾವುದು, ಘಾತ ಸೂಚಿ ಯಾವುದು ಅಂತ ಬರೀಬೇಕು. ಇನ್ನು 2ರ ಘಾತ 3 ಇದ್ರ ಬೆಲೆ ಎಷ್ಟು ಅಂತ ಬರೀಬೇಕು. ಇನ್ನು ಏಳನೇದು ಇಲ್ಲಿ ಕೊಟ್ಟಿರುವ ಬೀಜ ಪದಗಳನ್ನ ಇವುಗಳನ್ನ ಕೂಡಿಸಬೇಕು. ಇಲ್ಲಿ ಕಳೆಯಿರಿ ಇದೆ, ಇವುಗಳನ್ನ ಸುಲಭೀಕರಿಸಿ ಅಂದ್ರೆ ಎರಡೂ ಬರುತ್ತೆ, ಪ್ಲಸ್ ಮತ್ತು ಮೈನಸ್ ಗಳನ್ನ ಮಿಕ್ಸ್ ಆಗಿ ಬರುವಂಥದ್ದು. ಇನ್ನು ಎಂಟನೇದು AB ಸಮಾಂತರವಾಗಿದೆ CD ಆದಾಗ ಚಿತ್ರ ನೋಡಿ ಕೆಳಗಿನವುಗಳನ್ನ ಉತ್ತರಿಸಿ. ಇಲ್ಲಿ AB ಮತ್ತು CD ಸಮಾಂತರ ರೇಖೆಗಳವ ಚಿತ್ರ ನೋಡಿ ಒಂದು ಜೊತೆ ಪರ್ಯಾಯ ಕೋನಗಳನ್ನ ಬರೀಬೇಕು, ಒಂದು ಜೊತೆ ಶೃಂಗಾಭಿಮುಖ ಕೋನಗಳನ್ನ ಬರೀಬೇಕು, ಒಂದು ಜೊತೆ ಅನುರೂಪ ಕೋನಗಳನ್ನ ಬರೆಯುವಂಥದ್ದು. ಇನ್ನು ಒಂಬತ್ತನೇದು ಒಂದು ಜಮೀನಿನ ಉದ್ದ 100 ಮೀಟರ್ ಅಗಲ 50 ಮೀಟರ್ ಆದ್ರೆ ಆ ಜಮೀನಿನ ಸುತ್ತಳತೆ ಮತ್ತು ವಿಸ್ತೀರ್ಣ ಎರಡನ್ನ ಕಂಡುಹಿಡಿಯಬೇಕು. ಮೂರನೇದು ಬಿದು 3 ಸೆಂಟಿಮೀಟರ್ ಬಾಹು ಇರುವ ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣ ಕಂಡುಹಿಡಿರಿ. ಇದೇ ಆಕೃತಿಯಲ್ಲಿ ಇದರ ಸುತ್ತಳತೆಯನ್ನ ಕಂಡುಹಿಡಿಯಿರಿ ಅಂತ. 10ನೇದು 3x + 5 = 0 ಆದ್ರೆ x ನ ಬೆಲೆ ಕಂಡುಹಿಡ್ರಿ. 5y - 10 = 0 ಆದ್ರೆ y ನ ಬೆಲೆ ಕಂಡುಹಿಡ್ರಿ. 2x + 3 = 5x - 8 ಆದ್ರೆ x ನ ಬೆಲೆಯನ್ನ ಕಂಡುಹಿಡ್ರಿ. ಇನ್ನು ಸೇತುಬಂಧ ಫಲಿತಾಂಶ ವಿಶ್ಲೇಷಣೆ ಇಲ್ಲಿದೆ ನೋಡಿ, ಇಂಪಾರ್ಟೆಂಟ್. ಇಲ್ಲಿ ಕ್ರಮ ಸಂಖ್ಯೆ 1, ಇಲ್ಲಿ ವಿದ್ಯಾರ್ಥಿಯ ಹೆಸರನ್ನ ಬರಿತಕ್ಕಂಥದ್ದು, ಪೂರ್ವ ಪರೀಕ್ಷೆಯಲ್ಲಿ ಅವ ಎ ತಗೊಳೋಣ ಬಿ ತಗೊಳೋಣ ಯಾವ ತಗೊಳೋಣ ಅಂತಕ್ಕಂಥದ್ದು ತುಂಬತಕ್ಕಂಥದ್ದು. ಇಲ್ಲಿ ಅವ ಮುಂದೆ ಮತ್ತೆ ಸಂಪೂರ್ಣವಾಗಿ ಆದ ನಂತರ ಇಲ್ಲಿ ಕಂಪ್ಲೀಟ್ ಆದ್ಮೇಲೆ ಮತ್ತೊಮ್ಮೆ ಸಾಫಲ್ಯ ಪರೀಕ್ಷೆನ ಇಲ್ಲಿ ಕಂಪ್ಲೀಟ್ ಆಗಿ ಬಿಡಿಸಿದ್ರೆ ಅಂದ್ರೆ ನೆಕ್ಸ್ಟ್ ಸಾಫಲ್ಯದ ಅವಶ್ಯಕತೆ ಇರುವುದಿಲ್ಲ. ಆದ್ರೂ ಕೂಡ ತೆಗೆದುಕೊಳ್ಳುವಾಗ ಅವು ವಿದ್ಯಾರ್ಥಿಗಳನ್ನು ಕೂಡ ತೆಗೆದುಕೊಳ್ತಕ್ಕಂಥದ್ದು.
ಇಲ್ಲಿ ಸಾಫಲ್ಯ ಪರೀಕ್ಷೆಯನ್ನು ಮತ್ತೆ ತೆಗೆದುಕೊಂಡ ನಂತರ ಇಲ್ಲಿ ಮತ್ತೆ ಎ ಬಿ ಬಿ ಏನು ಬಂದಿರ್ತೋ ಅದನ್ನು ನೋಡಿಕೊಂಡು ಇಲ್ಲಿ ಈ ವಿದ್ಯಾರ್ಥಿ ಅಂದ್ರೆ ಈ ವಿದ್ಯಾರ್ಥಿ ಸಾಫಲ್ಯ ಪರೀಕ್ಷೆ ಆದ ನಂತರ ಪರಿಹಾರ ಬೋಧನೆಗೆ ನಿರಂತರವಾದಂತಹ ಪರಿಹಾರ ಬೋಧನೆಗೆ ಬರುತ್ತಾನೆ. ಎಸ್ ಇದ್ರೆ ಎಸ್, ಬರೋದಿಲ್ಲ ಇದ್ದಂದ್ರೆ ನೋ ಅಂತಕ್ಕಂಥನ್ನ ಹಾಕ್ಬೇಕಂದ್ರೆ ಅವ ವಿದ್ಯಾರ್ಥಿಯು ಮುಂದೆ ಪರಿಹಾರ ಬೋಧನೆಗೆ ಒಳಪಟ್ಟಿರುವುದಿಲ್ಲ. ಅಥವಾ ಎಸ್ ಹಾಕಿದ್ರೆ ಕಂಟಿನ್ಯೂ ಆಗಿ ಪರಿಹಾರ ಬೋಧನೆಗೆ ಒಳಪಟ್ಟಿರ್ತಾನೆ. ಈ ಇದನ್ನ ಪ್ರಿಂಟ್ ತೆಗೆದುಕೊಳ್ಳುವ ಸಲುವಾಗಿ ಅವಶ್ಯಕತೆ ಇರುವುದು ಅಂತ ಇಲ್ಲಿ ಕ್ರಮ ಸಂಖ್ಯೆಯನ್ನು ಹಾಕಿದ್ರೆ ಎಷ್ಟು ಪೇಜ್ ಬೇಕು, ಎಷ್ಟು ವಿದ್ಯಾರ್ಥಿಗಳು ಬೇಕು, ಅದರ ಆಧಾರದ ಮೇಲೆ ಇದನ್ನ ಪ್ರಿಂಟ್ ತೆಗೆದುಕೊಳ್ಬಹುದು. ಈಗ ಅಲ್ಲಿ ಯಾರು ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಪರಿಹಾರ ಬೋಧನೆಗೆ ಯಾರು ಎಸ್ ಅಂತ ಬಂದಿರ್ತಾರ ಅವರಿಗೆ ಮತ್ತೆ ಏನ್ ಮಾಡ್ಬೇಕಾಗಿರುತ್ತೆ, ನಾವು ಒಂದು ಪರಿಹಾರ ಬೋಧನೆಗೆ ಕ್ರಿಯಾ ಯೋಜನೆಯನ್ನು ಮಾಡ್ಬೇಕಾಗಿರುತ್ತೆ. ಆ ಕ್ರಿಯಾ ಯೋಜನೆ ಇಲ್ಲಿ ಮಾಡ್ತಕ್ಕಂಥ ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಆ ಐದರಿಂದ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಉತ್ತರಗಳು ಮತ್ತು ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಅವುಗಳ ಉತ್ತರಗಳು, ಸಾಮರ್ಥ್ಯಗಳ ಪಟ್ಟಿ ನಿರಂತರವಾಗಿ ಈ ವಿಡಿಯೋಗಳನ್ನು ಬರ್ತವೆ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.